ಸಾಗರ ಜಿಲ್ಲೆಗೆ ಸಿದ್ದಾಪುರ ತಾಲೂಕಿನವರು ಸೇರ್ಲಿಕ್ಕೆ ನಾವು ತಯಾರಿಲ್ಲ. ನಾವು ಉತ್ತರ ಕನ್ನಡ ಜಿಲ್ಲೆಯಲ್ಲೇ ಉಳಿತೇವೆ. ನಮ್ಮ ಅನುಕೂಲತೆಗೆ ತಕ್ಕ ಹಾಗೆ ತಾವು ಸಿರ್ಸಿ ಜಿಲ್ಲೆಯನ್ನ ಮಾಡಬೇಕು ಅನ್ನುವಂತ ವಿಚಾರ, ಆ ಸಿರ್ಸಿ ಜಿಲ್ಲೆಯಲ್ಲಿ ಸಿದ್ದಾಪುರ ತಾಲೂಕು ಇರಬೇಕು ಅನ್ನುವಂತ ವಿಚಾರವನ್ನ ಇಲ್ಲಿ ಸೇರಿರ್ತಕ್ಕಂಥ ನಾವೆಲ್ಲರೂ ಸೇರಿ ತೀರ್ಮಾನವನ್ನು ಮಾಡಿದ್ದೀವಿ. ಸರ್ಕಾರ ಮತ್ತು ಜನಪ್ರತಿನಿಧಿಗಳು ಇದರ ಬಗ್ಗೆ ಗಮನವನ್ನು ಹರಿಸಿ ಬರುವಂತ ವಿಧಾನಸಭೆಯ ಅಧಿವೇಶನದಲ್ಲಿ ಈ ವಿಷಯವನ್ನು ಪ್ರಸ್ತಾಪವನ್ನು ಮಾಡಿ, ಸಾಗರ ಈಗಾಗಲೇ ಶಶಿಭೂಷಣ ಹೆಗಡೆ ಅವರು ಹೇಳಿದ ಹಾಗೆ ಸಾಗರ ಜಿಲ್ಲೆಯ ಪ್ರಸ್ತಾಪ ಆಗಿದೆಯೋ ಹೇಗೆ, ಸಾಗರ ಜಿಲ್ಲೆಯ ಪ್ರಸ್ತಾಪ ಒಂದು ವೇಳೆ ಆಗಿದ್ದಿದ್ರೆ ಅದರಲ್ಲಿ ಸಿದ್ದಾಪುರ ಸೇರಿಸಿದ್ದಾರೋ ಹೇಗೆ ಅನ್ನುವಂತ ವಿಚಾರದ ಪ್ರಶ್ನೆಯನ್ನ ಮಾನ್ಯ ಸಿರ್ಸಿ ಕ್ಷೇತ್ರದ ಶಾಸಕರಲ್ಲಿ ಸಂಬಂಧಪಟ್ಟಂತ ಕಂದಾಯ ಮಂತ್ರಿಗಳಿಗೆ ಪ್ರಶ್ನೆಯನ್ನ ಮಾಡಬೇಕು. ಒಂದು ವೇಳೆ ಅದು ಸೇರಿಸಿದ್ದಾರೆ ಅಂದ್ರೆ ಅದನ್ನು ತಕರಾರು ಮಾಡುವಂತ ಕೆಲಸವನ್ನ ಅವರು ಮಾಡಬೇಕು ನಮ್ಮ ಸಿದ್ದಾಪುರ ತಾಲೂಕಿನ ಜನತೆಯ ಪರವಾಗಿ. ಯಾಕೆಂದ್ರೆ ಅವರು ನಮ್ಮ ಜನಪ್ರತಿನಿಧಿಗಳು. ಈ ಜನಪ್ರತಿನಿಧಿ ಆದ ನಂತರ ನಮ್ಮ ಹಿತಾಸಕ್ತಿಯನ್ನ ಕಾಪಾಡುವಂತ ಜವಾಬ್ದಾರಿ ಸರ್ಕಾರ ಮಟ್ಟದಲ್ಲಿ ಆ ಜನಪ್ರತಿನಿಧಿಗಳಿಗೆ ಸೇರಿದೆ. ಹಾಗಾಗಿ ಆ ಕೆಲಸವನ್ನು ಅವರು ಮಾಡಬೇಕು. ನಾವು ಉಳಿದಂತೆ ನಾವು ಸಹ ಶಾಸಕರನ್ನ ಭೇಟಿಯಾಗಿ ಪ್ರಮುಖರು ಎಲ್ಲವೂ ಹೋಗದೇ ಇದ್ರು ಒಂದಿಷ್ಟು ಜನ ಪ್ರಮುಖರು ಸೇರಿ ಮನವಿಯನ್ನು ಕೊಡೋಣ. ಸಂಸದರಿಗೆ ಮನವಿಯನ್ನು ಕೊಟ್ಟು ಅವರ ಮುಖಾಂತರ ಮಾನ್ಯ ಮುಖ್ಯಮಂತ್ರಿಗಳ ಗಮನವನ್ನು ಸೆಳೆದು ಅಂತ ಯಾವುದೇ ಪ್ರಸ್ತಾಪ ಬಂದರೂ ಸಹ ಅದಕ್ಕೆ ತಾವು ಪ್ರೋತ್ಸಾಹವನ್ನು ಕೊಡಬಾರದು. ಸಿರ್ಸಿ ಜಿಲ್ಲೆ ಮಾಡೋದ್ರ ಬಗ್ಗೆ ತಾವು ಪ್ರಯತ್ನವನ್ನು ಮಾಡಬೇಕು ಅನ್ನುವಂತ ಮನವಿಯನ್ನ ನಾವೆಲ್ಲರೂ ಮಾಡೋಣ ಅನ್ನುವಂತ ನಿರ್ಣಯ ನಾವೆಲ್ಲರೂ ಸೇರಿ ಮಾಡಿದ್ದೇವೆ. ಮತ್ತು ಸಾಗರದ ವಿಷಯವನ್ನ ಮತ್ತೆ ಪ್ರಸ್ತಾಪ ಮಾಡೋದು ಬೇಡ. ಬರುವಂತ ದಿನದಲ್ಲಿ ಇದೇನಾದ್ರು ಮತ್ತೆ ಮುಂದುವರೆದ್ರೆ ನಾವು ಕಾನೂನುಬದ್ಧವಾದಂತಹ ಹೋರಾಟದ ಜೊತೆಗೆ ಪ್ರತಿಭಟನೆಯ ದಾರಿಯನ್ನ ನಾವೆಲ್ಲರೂ ಹಿಡಿಬೇಕಾಗುತ್ತೆ. ಇದು ಪ್ರತಿಯೊಂದು ಮನೆಗಳಿಗೂ ಈ ತಾಲೂಕಿನ ಬರೀ ಟೌನ್ನವರು ಆ ಅಕ್ಕಪಕ್ಕದವರು ಸೇರ್ತಾರೆ ಹೇಳಿ ಯಾರೂ ತಿಳ್ಕೊಳ್ಳೋದು ಬೇಡ. ಸಿದ್ದಾಪುರ ಇಡೀ ತಾಲೂಕನ್ನೇ ಸೇರಿಸ್ಕೊಳ್ಬೇಕು ಅನ್ನುವಂತ ವಿಚಾರ ನಡೆದಿದೆ. ಕಾರಣ ಇಷ್ಟೇನೆ, ಹಿಂದುಳಿದ ವರ್ಗಗಳೇ ಬಹುಸಂಖ್ಯಾತರಾಗಿರ್ತಕ್ಕಂಥ ಈ ತಾಲೂಕನ್ನ ತಮ್ಮ ಜೊತೆಗೆ ಸೇರಿಸ್ಕೊಂಡ್ರೆ ನಮ್ಮ ರಾಜಕೀಯ ನಾಯಕತ್ವಕ್ಕೆ ಬಲ ಬರುತ್ತೆ ಅನ್ನುವಂತ ಕಾರಣವನ್ನು ಇಟ್ಕೊಂಡು ಅವರು ಯೋಚನೆಯನ್ನು ಮಾಡಿದ್ದಾರೆ. ಆದ್ರೆ ಅವರು ವೈಯಕ್ತಿಕವಾದಂತಹ ರಾಜಕೀಯ ಹಿತಾಸಕ್ತಿಗೆ ನಾವು ಬಲಿಪಶುಗಳಾಗದೇ ಇದ್ದಾರೆ. ನಾವು ಶಿಕಾರಿಪುರ ಜಿಲ್ಲೆ, ಸಾಗರ ಜಿಲ್ಲೆ, ಮತ್ತೊಂದು ಕಡೆಗೆ ಅಂತ ನಾವು ಯಾವುದೇ ರೀತಿಯ ಅವರ ಆಟದ ಬೊಂಬೆಗಳಾಗದೇನೆ ನಾವು ನಮ್ಮ ಇಷ್ಟ, ನಮ್ಮ ಸಿದ್ದಾಪುರ ತಾಲೂಕಿನವರ ವೈಯಕ್ತಿಕವಾದ ಇಷ್ಟಕ್ಕೆ ನಾವೆಲ್ಲರೂ ಬದ್ಧವಾಗಿದ್ದೇವೆ ಅಂತ ಹೇಳಲಿಕ್ಕೆ ನಾವು ಬಯಸ್ತಾ ಇದ್ದೀವಿ.